SV9 ವಾರ್ತೆಗೆ ಸ್ವಾಗತ. ಸಂಗೊಳ್ಳಿ ರಾಯಣ್ಣನವರ ತತ್ವ, ಆದರ್ಶ, ಶೌರ್ಯ ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು: ಶರಣಪ್ಪ ಕೊಪ್ಪದ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 225ನೇ ಜಯಂತ್ಯೋತ್ಸವ ಆಚರಣೆ ಮತ್ತು ಸಂಗೊಳ್ಳಿ ರಾಯಣ್ಣ ವೃತ್ತ ಉದ್ಘಾಟನೆ ಕಾರ್ಯಕ್ರಮವನ್ನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಹಾಲುಮತ ಸಮಾಜದ ವತಿಯಿಂದ ಮತ್ತು ಎಲ್ಲ ಸರ್ವಧರ್ಮದ ಸಮಾಜದವರಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ 225ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಲಾಯಿತು. ಕುಕನೂರು ಪಟ್ಟಣದ ರೈಲ್ವೆ ನಿಲ್ದಾಣದ ಸರ್ಕಲ್ನಲ್ಲಿ ಪೂಜೆ ಸಲ್ಲಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಭಾವಚಿತ್ರ ಮೆರವಣಿಗೆಯನ್ನು ನೆರವೇರಿಸಲಾಯಿತು. ಪೂಜೆಯನ್ನು ಸಮರ್ಪಿಸಿ ಸಮಾಜದ ಹಿರಿಯರಾದ ಶರಣಪ್ಪ ಕೊಪ್ಪದ ಶಿಕ್ಷಕರು, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಯಲಬುರ್ಗಾ, ಶಿಕ್ಷಕರ ಸಂಘದ ಅಧ್ಯಕ್ಷರು ಮಾತನಾಡುತ್ತಾ, ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಮುಂಚೂಣಿಯ ನಾಯಕನೆಂದರೆ ಸಂಗೊಳ್ಳಿ ರಾಯಣ್ಣ. 15 ಆಗಸ್ಟ್ 1798, 26 ಜನವರಿ 1831ರಂದು ಗಲ್ಲಿಗೇರಿಸಲಾಯಿತು. ಒಬ್ಬ ಭಾರತೀಯ ಸೇನಾ ನಾಯಕ. ಬೆಳಗಾವಿಯ ಸಂಗೊಳ್ಳಿಯಲ್ಲಿ ಜನಿಸಿದ ಅವರು 19ನೇ ಶತಮಾನದ ಆರಂಭದಲ್ಲಿ ಕಿತ್ತೂರು ಚೆನ್ನಮ್ಮ ರಾಜ್ಯವನ್ನು ಆಳುತ್ತಿದ್ದಾಗ ಕಿತ್ತೂರಿನ ರಾಜವಂಶದ ಮಿಲಿಟರಿಯಲ್ಲಿ ಹಿರಿಯ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದರು. ಏಪ್ರಿಲ್ 1830ರಲ್ಲಿ ರಾಯಣ್ಣನನ್ನು ಅಂತಿಮವಾಗಿ ಬ್ರಿಟಿಷರು ಶಿವಲಿಂಗಪ್ಪನೊಂದಿಗೆ ಸೆರೆಹಿಡಿದರು. ಅವರು ನ್ಯಾಯಾಲಯದಲ್ಲಿ ಆತನನ್ನು ವಿಚಾರಣೆಗೆ ಒಳಪಡಿಸಿದರು ಮತ್ತು ಮರಣದಂಡನೆ ವಿಧಿಸಿದರು. 26 ಜನವರಿ 1831ರಂದು 33ನೇ ವಯಸ್ಸಿನಲ್ಲಿ ಅವರನ್ನು ಬ್ರಿಟಿಷ್ ಅಧಿಕಾರಿಗಳು ನಂದನಗಡ ಗ್ರಾಮದ ಬಳಿಯ ಆಲದ ಮರಕ್ಕೆ ನೇಣು ಹಾಕುವ ಮೂಲಕ ಗಲ್ಲಿಗೇರಿಸಿದರು. ಅವರ ಮರಣದ ನಂತರ ಅವರನ್ನು ನಂದಗಡ ಬಳಿ ಸಮಾಧಿ ಮಾಡಲಾಯಿತು. ರಾಯಣ್ಣನ ನಿಕಟವರ್ತಿ ಸಂಗೊಳ್ಳಿ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರ ಸಮಾಧಿಯ ಮೇಲೆ ಆಲದ ಸಸಿ ನೆಟ್ಟಿದ್ದು ಇಂದಿಗೂ ಉಳಿದುಕೊಂಡಿದೆ. ಅವರ ಸಮಾಧಿಯ ಬಳಿ ಸ್ತಂಭವನ್ನು ಸಹ ಸ್ಥಾಪಿಸಲಾಯಿತು. ಕರ್ನಾಟಕ ಸರ್ಕಾರವು 21ನೇ ಶತಮಾನದಲ್ಲಿ ರಾಯಣ್ಣನ ಹೆಸರನ್ನು ಶಾಲೆ, ರಾಕ್ ಗಾರ್ಡನ್ ಮತ್ತು ಮ್ಯೂಸಿಯಂ ಎಂದು ಹೆಸರಿಸಿತು. ಸಂಗೊಳ್ಳಿ ರಾಯಣ್ಣನವರ ತತ್ವ, ಆದರ್ಶ, ಶೌರ್ಯ ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಮಾತನಾಡಿದರು. ಸಮಾಜದ ಮುಖಂಡರಾದ ಮಲ್ಲಪ್ಪ ಚಳ್ಳಮರದ ಮಾತನಾಡುತ್ತಾ, ಸ್ವತಂತ್ರ ಹೋರಾಟಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವತಂತ್ರವನ್ನು ತಂದುಕೊಟ್ಟಂತಹ ಸಂಗೊಳ್ಳಿ ರಾಯಣ್ಣ ವೃತ್ತವನ್ನು ನಿರ್ಮಿಸಬೇಕಾದರೆ ಪಟ್ಟಣದ ಎಲ್ಲ ಸರ್ವಧರ್ಮದ ಸಹಕಾರ ಸೇವೆಯಿಂದ ಸಾಧ್ಯವಾಗಿದೆ. ಆದ್ದರಿಂದ ಎಲ್ಲ ಸಮಾಜದ ಬಂಧು ಬಾಂಧವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಉಮೇಶ್ ಬದವಟ್ಟಿ, ಮಂಜುನಾಥ್ ಕಡೆಮನಿ, ಕಳಕಪ್ಪ ಕಂಬಳಿ, ಮಹೇಶ್ ಗೌರರಾಳ್, ಗಗನ್ ನೋಟ್ಗಾರ್, ಶೇಖಪ್ಪ ಕಂಬಳಿ, ಕಳಕಪ್ಪ ಕಂಬಳಿ ಮತ್ತು ಕವಲೂರ್, ಭೀಮಣ್ಣ ಗುಡದಳ್ಳಿ, ಶೇಖಪ್ಪ ಶಿರೂರ್, ಬಸಣ್ಣ ಜಂಗಲಿ.
ಬಂಗಾರದಿ ಬರೆದಿಟ್ಟಿದೆ ಭಾರತ ಇತಿಹಾಸ, ಪುಟ ಪುಟದಲ್ಲಿ ಪುಟಿದೆದ್ದಿದೆ ವೀರರ ಸಂದೇಶ ಎನ್ನುವ ಹಾಗೆ ಇವತ್ತಿನ ದಿವಸ ಸ್ವಾತಂತ್ರ್ಯ ದಿನಾಚರಣೆ.
ಇತರರು ಇದ್ದರು. ಚೆನ್ನಯ್ಯ ಹಿರೇಮಠ,
ಇವತ್ತು ಈ ಒಂದು ಸ್ವಾತಂತ್ರ್ಯ ಸಿಕ್ಕ ದಿವಸ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ. ಇದು ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅವರು ವೀರ ಸ್ವರ್ಗಸ್ಥರಾಗಿರ್ತಕ್ಕಂಥ ದಿವಸನೂ ಕೂಡ ಜನವರಿ 26 ಅಂದರೆ ನಮ್ಮ ಭಾರತ ದೇಶ ಸಂವಿಧಾನ ಗಣರಾಜ್ಯೋತ್ಸವ ಜಾರಿಗೆ ಬಂದ ದಿವಸ ಇದು. ಇಂಥ ಒಂದು ಸುವರ್ಣ ಅವಕಾಶ ಯಾವ ಜನಾಂಗಕ್ಕೂ ಯಾವ ಧರ್ಮಕ್ಕೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದಂಥ ಕೀರ್ತಿ ನಮ್ಮ ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮಗ ಮತ್ತು ಆಕೆಯ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಸಲ್ಲುತ್ತಾ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಸಮಾಜ ಬಾಂಧವರಿಗೂ, ಇಲ್ಲಿ ಸೇರಿರ್ತಕ್ಕ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.